ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಶ್ಲೋಕವನ್ನು 24 ಬಾರಿ ಹೇಳಿಕೊಂಡು ನವರಾತ್ರಿಯ ಮೊದಲ ದಿನ ತಾಯಿ ಶೈಲಪುತ್ರಿಗೆ ನಮಸ್ಕಾರ ಮಾಡಿದರೆ ಮನೋಕಾಮನೆಗಳು ಈಡೇರುತ್ತೆ ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ಈ ದಿನ ತಾಯಿ ನವದುರ್ಗೆಯ ಮೊದಲನೇ ಅವತಾರ ಶೈಲಪುತ್ರಿ. ಶೈಲಪುತ್ರಿ ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲಪುಷ್ಪ ಹಿಡಿದು ವೃಷಭ ವಾಹನೆಯಾಗಿ ಬರ್ತಾಳೆ. ಹಿಮವಂತನ ಮಗಳಾದ್ರಿಂದ ತಾಯಿಗೆ ಈ ದಿನ ಶೈಲಪುತ್ರಿ ಅಂತ ಹೆಸರಾಯಿತು. ನಾನು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ಪೂಜೆಯನ್ನು ಹೇಗೆ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಈ ದಿನ ನಾನು ತಾಯಿ ಶೈಲಪುತ್ರಿಯ ವಸ್ತ್ರವಾಗಿ ಗುಲಾಬಿ ಬಣ್ಣದ ವಸ್ತ್ರವನ್ನು ಕಳಸಕ್ಕೆ ತೊಡಿಸಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ತುಂಬ ಸರಳವಾಗೇ ಪೂಜೆ ಮಾಡ್ತಾಯಿದ್ದೀನಿ, ಮಾಮೂಲಿಯಂತೆ. ನಮಸ್ಕಾರ ಎಲ್ಲರಿಗೂ. ನಾನು ಅಮಾವಾಸ್ಯೆ ದಿನ ಕಳಸವನ್ನು ಇಟ್ಟಿದ್ನಲ್ಲ, ಹಸಿರು ಬ್ಲೌಸ್ ಪೀಸ್ ಇಟ್ಟಿದ್ದೆ, ಅದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಕಳಸದಲ್ಲಿರುವ ನೀರನ್ನು ಒಂದು ಗಿಡಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಕಾಂಪೌಂಡಲ್ಲಿ ಗಿಡ ಇಲ್ಲ ಅವರು ತುಳಸಿ ಗಿಡಕ್ಕೆ ಅಥವಾ ನೀವು ಪಾಟಲ್ಲಿರೋ ಗಿಡಕ್ಕೆ ಈ ನೀರನ್ನು ವಿಸರ್ಜನೆ ಮಾಡಿಕೊಳ್ಬಹುದು. ನಂತರ ಕಳಸದನ್ನು ಅಂದರೆ ಆ ತಾಮ್ರದ ಚೆಂಬನ್ನು ಮತ್ತೊಂದು ಬಾರಿ ನೀಟಾಗಿ ತೊಳೆದು ಮತ್ತೆ ಇಡ್ತಾಯಿದ್ದೀನಿ. ಶೈಲಪುತ್ರಿ ಪೂಜೆಗಾಗಿ ಗುಲಾಬಿ ಬಣ್ಣದ ವಸ್ತ್ರ ಮತ್ತು ಹಸಿರು ಬಣ್ಣದ ಬಳೆಯನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಶೈಲಪುತ್ರಿ ಇವತ್ತು ನಾನು ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ಯಥಾವತ್ತು ನನ್ನ ಶಕ್ತಿಯನುಸಾರ ಮತ್ತು ನನ್ನ ಮನಸ್ಸಿಗೆ ಸಂತೋಷ ಆಗೋ ಥರ ಸರಳವಾಗಿ ಪೂಜೆ ಮಾಡಿದ್ದೀನಿ. ಅಖಂಡ ದೀಪ ನಾನು ಅಮಾವಾಸ್ಯೆ ದಿನ ಅದನ್ನು ಬೆಳಗಿಸಿದ್ದೀನಲ್ಲ, ಅದು ನವರಾತ್ರಿ ವಿಜಯದಶಮಿ ಮುಗಿಯೋವರೆಗೂ ನಾನು ಅದನ್ನು ಹಾಗೆ ಬೆಳಗಿಸಿ ಇಟ್ಟಿರ್ತೀನಿ. ಗಂಗೆ ಕಳಸವನ್ನು ಇಟ್ಕೊಳ್ತಾ ಇದ್ದೀನಿ. ಗಂಗೆ ಕಳಸವನ್ನು ಕೂಡ ನೀರನ್ನು ಬದಲಾಯಿಸಿ ಇಟ್ಟಿದ್ದೀನಿ ನಾನು. ಮತ್ತು ಗಣೇಶನ ವಿಗ್ರಹ ಮತ್ತು ಅಖಂಡ ದೀಪಕ್ಕೆ ಮತ್ತು ಘಟಸ್ಥಾಪನೆ ಮಾಡಿರೋ ಈ ಬಟ್ಟಲಿಗೆ ಎಲ್ಲ ವಿಭೂತಿ, ಅರಿಶಿಣ, ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು. ನವದುರ್ಗೆಯರ ಫೋಟೋದಲ್ಲಿ ಶೈಲಪುತ್ರಿಗೆ ನಾನು ವಸ್ತ್ರ, ಗೆಜ್ಜೆ ವಸ್ತ್ರ ಧರಿಸಿದ್ದೇನೆ. ನಂತರ ತಾಂಬೂಲ ದಕ್ಷಿಣೆ ಇಟ್ಬಿಟ್ಟು ತಾಯಿಯನ್ನು ಆಹ್ವಾನ ಮಾಡ್ತಾಯಿದ್ದೀನಿ. ಗಣೇಶನಿಗೆ ಗರಿಕೆ ಎಲ್ಲ ಇಟ್ಬಿಟ್ಟು ಘಟಸ್ಥಾಪನೆ ಮಾಡಿರೋ ಆ ಬಟ್ಟಲಿಗೂ ಕೂಡ ನಾನು ಹೂವಿನಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಕಳಸಕ್ಕೂ ಕೂಡ ಹೂವಿನಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಊದುಬತ್ತಿಯಿಂದ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಂತರ ಊದುಬತ್ತಿಯಿಂದ ಪೂಜೆ ಮಾಡಿದ ನಂತರ ಘಟಸ್ಥಾಪನೆ ಮಾಡಿರೋ ಬಟ್ಟಲಲ್ಲಿ ಸ್ವಲ್ಪ ದಿನ ದಿನ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಳ್ತೀನಿ ನಾನು ಅದನ್ನು. ಮತ್ತು ಪ್ರಸಾದವಾಗಿ ಅಕ್ಕಿಯ ಪಾಯಸವನ್ನು, ಅಂದರೆ ಸಾರಿ, ನೈವೇದ್ಯವಾಗಿ ಅಕ್ಕಿಯ ಪಾಯಸವನ್ನು ಮಾಡಿದ್ದೆ ಇವತ್ತು. ನಂತರ ಹಣ್ಣು ಮತ್ತು ತೆಂಗಿನಕಾಯಿಯನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ಮಂಗಳಾರತಿ ಮಾಡಿಕೊಂಡೆ. ನನ್ನ ತಾಯಿ ಶೈಲಪುತ್ರಿಯ ಪೂಜೆ ನಾನು ಈ ರೀತಿಯಲ್ಲಿ ಪೂಜೆಯನ್ನು ಮಾಡಿ ಮುಗಿಸ್ತಾ ಇದ್ದೀನಿ. ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಾಯಿ ಶೈಲಪುತ್ರಿ ಎಲ್ಲರಿಗೂ ಆರೋಗ್ಯ, ನೆಮ್ಮದಿ, ಪ್ರಗತಿ, ನಿಮ್ಮ ಮನೋಕಾಮನೆಗಳು ಎಲ್ಲ ಪೂರ್ಣ ಆಗುವಂತೆ ಆಶೀರ್ವಾದ ಮಾಡಲಿ ಅಂತ ಹೇಳಿಬಿಟ್ಟು ಕೇಳ್ಕೊಳ್ತಾ ನಾನು ನನ್ನ ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. Thank you, thank you for watching.